ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ಬಿಜೆಪಿ ಕಾರ್ಯಕರ್ತನ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ಬೆಳವಣಿಗೆ ಆಗಿದೆ. ಬಿಜೆಪಿ ಯುವ ಮೋರ್ಚಾ ಸದಸ್ಯ ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 2022ರಲ್ಲಿ ಪ್ರವೀಣ್ ನೆಟ್ಟಾರು ಹತ್ಯೆ ನಡೆದಿತ್ತು. ಬಳಿಕ ಹಲವಾರು ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದರೆ ಪ್ರಮುಖ ಆರೋಪಿಗಳು ಪೊಲೀಸರ ಕೈಗೆ ಸಿಗದೆ ತಲೆಮರೆಸಿಕೊಂಡಿದ್ರು. ಇದೀಗ ಪ್ರಮುಖ ಆರೋಪಿ ಮೊಹಮ್ಮದ್ ಮುಸ್ತಾಫಾ ಅಲಿಯಾಸ್ ಮುಸ್ತಾಫಾ ಫೈಚಾರ್ ಅನ್ನ ಹಾಸನದಲ್ಲಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗ್ತಿದೆ. ಈತನ ವಿಚಾರಣೆಯಲ್ಲಿ ಹಲವು ವಿಷಯಗಳು ಬಹಿರಂಗಗೊಳ್ಳಲಿದೆ.
ಬಂಧನ ಆಗಿರೋದು ನಮಗೆಲ್ಲ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಈ ಒಂದು ಪ್ರಕರಣ ನಡೆದು 2 ವರ್ಷ ಆಯಿತು. 2 ವರ್ಷ ಆದರೂ NIA ಸಂಸ್ಥೆಯವರು ಈ ಒಂದು ಪ್ರಕರಣದ ಆರೋಪಿಗಳನ್ನು ಹಿಡಿಲಿಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳುವುದನ್ನು ನಾವು ಇಲ್ಲಿ ನಮಗೆ ಕಾಣ್ತಾ ಇದೆ. ಯಾಕೆಂದರೆ ಇವತ್ತು ಪ್ರಮುಖ ಆರೋಪಿ ಮುಸ್ತಫಾ ಪೈಚಾರ್ ಅಂತ ಹೇಳುವವನು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ, ಅವನು ಸಿಕ್ಕಿದ್ದಾನೆ ಅಂತ ಹೇಳುವುದು ನಮಗೆ ತುಂಬ ಸಂತೋಷದ ವಿಷಯ. ಹಾಗೆಯೇ ಇನ್ನು ಇವನ ಹಿಂದೆ ಯಾರೆಲ್ಲ ಇದ್ದರು ಅವರೆಲ್ಲರೂ ಇನ್ನೂ ಸಿಗ್ತಾರೆ ಅಂತ ಹೇಳುವ ಭರವಸೆ ಇದೆ ನಮಗೆ. NIA ಸಂಸ್ಥೆಯ ಮೇಲೆ ನಂಬಿಕೆ ಇದೆ. ಈ ಒಂದು ಪ್ರಕರಣದಲ್ಲಿ ಆರೋಪಿಗಳು ಯಾರಿದ್ದಾರೆ ಅವರನ್ನೆಲ್ಲರನ್ನೂ ಅವರು ತಂದೊಪ್ಪಿಸುವ ಕೆಲಸವನ್ನು ಮಾಡ್ತಾರೆ ಅಂತ ಹೇಳುವಂಥ ಭರವಸೆ ಇದೆ ನಮಗೆ. ಈ ಒಂದು ಪ್ರಕರಣದಲ್ಲಿ ಆದ ಆರೋಪಿಗಳಿಗೆ ಆಗುವಂತಹ ಶಿಕ್ಷೆ ಎಲ್ಲಿ ತನಕ ಒಂದು ಸಮಾಜದಲ್ಲಿ ಮತ್ತೆಂದೂ ಈ SDPI PFI ಸಂಘಟನೆಯ ಕಾರ್ಯಕರ್ತರು ಮತ್ತೆಂದೂ ಇಂತಹ ಒಂದು ಪ್ರಕರಣಕ್ಕೆ ಕೈ ಹಾಕಲಿಕ್ಕೆ ಹೋಗಬಾರ್ದು, ಆ ರೀತಿಯಾದಂತಹ ಒಂದು ಶಿಕ್ಷೆ ಅವರಿಗೆ ಸಿಗಬೇಕು ಅಂತ ಹೇಳೋದು ನಮ್ಮೆಲ್ಲರ ಆಸೆ.
ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ?
ಈ ಒಂದು ಪ್ರಕರಣದಲ್ಲಿರುವಂಥ ಎಲ್ಲ ಆರೋಪಿಗಳಿಗೆ ಮರಣದಂಡನೆ ಆದಷ್ಟು ಬೇಗ ಆಗಬೇಕು ಅಂತ ಹೇಳುವಂಥದ್ದು ನನ್ನದು, ನನ್ನ ಮನೆಯವರ ಒಂದು ಅಭಿಪ್ರಾಯ. ಯಾಕೆಂದರೆ ಇಡೀ ಸಮಾಜದಲ್ಲಿ ಇಂಥ ಒಂದು ಪ್ರಕರಣ ಇನ್ನೆಂದೂ ಆಗಬಾರ್ದು ಅಂತ ಹೇಳುವಂಥದ್ದು ಎಲ್ಲರಿಗೂ ಎಲ್ಲರ ಭಾವನೆ ಅದೇ. ಯಾಕೆಂದರೆ ಈ ಪ್ರಕರಣವೇ ಇಡೀ ದೇಶದಲ್ಲಿ ಈ ಒಂದು ಪ್ರಕರಣ ಅಂತಿಮ ಪ್ರಕರಣ ಆಗಬೇಕು. ಇನ್ನು ಮುಂದಕ್ಕೆ ಯಾವುದೇ ರೀತಿ ಯಾವುದೇ ದೇಶದಲ್ಲಿರ್ಬೋದು, ಯಾವುದೇ ಮೂಲೆಯಲ್ಲೂ ಇಂಥ ಪ್ರಕರಣ ಮತ್ತೆ ಮರುಕಳಿಸಬಾರ್ದು ಅಂತ ಹೇಳುವಂಥದ್ದು ನಮ್ಮ ಭಾವನೆ.
ಈಗ ಅತ್ತೆ ಮಾವನಿಗೆ ಕೇಳಿದರೆ ಅವರು ಖುಷಿ ಪಟ್ಟರೆ ಹೇಗೆ?
ಈ ಒಂದು ಪ್ರಕರಣ ನಮ್ಮ ಇಡೀ ಈ ಆರೋಪಿ ಸಿಕ್ಕಿರುವಂಥದ್ದು ನಮ್ಮ ಇಡೀ ನಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಸಂತೋಷವೇ. ಯಾಕೆಂದರೆ ಈ ಆರೋಪಿ ಪ್ರಮುಖ ಆರೋಪಿಯಾಗಿದ್ದ ಅಂತ ಹೇಳುವಂಥದ್ದು ಎಲ್ಲರಿಗೂ ಗೊತ್ತು. ಯಾಕೆಂದರೆ NIA ಸಂಸ್ಥೆಯವರು ಈ ಪ್ರಕರಣ ಆದವತ್ತಿಂದ ಈ ಕೇಸನ್ನು ಯಾವಾಗ ತಮ್ಮ ವಶಕ್ಕೆ ತಗೊಂಡ್ರೋ ಅವತ್ತಿಂದ ಇಲ್ಲಿ ತನಕನೂ ಅವರು ತುಂಬ ಮುತುವರ್ಜಿಯಲ್ಲಿ ಈ ಒಂದು ಪ್ರಕರಣವನ್ನು ತಗೊಂಡು ಅದರ ಹಿಂದೆ ಬಿದ್ದಿದ್ರು. ಯಾಕೆಂದರೆ ಇಷ್ಟು ಆರೋಪಿಯನ್ನು ಹಿಡಿದಿದ್ರು, ಈಗ ಮತ್ತೆ ಮತ್ತೆ ಒಂದೊಂದಾಗಿ ಒಬ್ಬೊಬ್ಬರಾಗಿ ಆರೋಪಿಗಳು ಸಿಗ್ತಾ ಇದ್ದಾರೆ ಅಂತ ಹೇಳುವಾಗ ಇನ್ನೂ ಉಳಿದ ಆರೋಪಿಗಳು ಆದಷ್ಟು ಬೇಗ ಸಿಗ್ತಾರೆ ಅಂತ ಹೇಳುವಂಥ ಭರವಸೆ ಇದೆ ನಮಗೆ. NIA ಸಂಸ್ಥೆಯ ಅಧಿಕಾರಿಗಳಿಗಿರ್ಬೋದು ಅಥವಾ ಈ ಒಂದು ಪ್ರಕರಣದಲ್ಲಿ ಈ ಒಂದು ಆರೋಪಿಗಳನ್ನು ಹಿಡಿಲಿಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಇಡೀ ಸಮಾಜದವರ ಪರವಾಗಿ, ನಮ್ಮ ಕುಟುಂಬದವರ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.